ರಾಜಣ್ಣ, ಕರ್ನಾಟಕ ನಂಬರ್ 1 ರಾಜಣ್ಣ ಅಂತ ಅವ್ರಿಗೊಂದು ಬಿರುದು ಇದೆ. ಅದರಿಂದ ಎಲ್ಲರೂ ಈ ತಾಲೂಕಿನಲ್ಲಿ ಅತಿ ಹೆಚ್ಚು ನಮ್ಮ ಏನೇ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಈ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅವರೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕೆಎನ್ಆರ್.
ತುಮಕೂರು ಜಿಲ್ಲೆ ಕ್ಯಾಸಂದ್ರ ಅಂತಕ್ಕಂಥ ಒಂದು ಹಳ್ಳಿಯಲ್ಲಿ ಹುಟ್ಟಿ, ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ಕೆ.ಎನ್. ರಾಜಣ್ಣನವರು ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲೇ ಬೆಳೆದಿದ್ದಾರೆ. ಸಹಕಾರ ಕ್ಷೇತ್ರದಿಂದ ಎಲ್ಲ ಜನಾಂಗಕ್ಕೂ ಸರ್ವ ಜನಾಂಗದ ಶಾಂತಿಯ ಕರ್ನಾಟಕ ಕಂಡಂತಹ ಧೀಮಂತ ನಾಯಕರು, ತುಮಕೂರು ಜಿಲ್ಲೆಯ ಕ್ಯಾಸಂದ್ರ ಅಂತಕ್ಕಂಥ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಕೆ.ಎನ್. ರಾಜಣ್ಣನವರು ಇವತ್ತು ಕರ್ನಾಟಕದಲ್ಲಿ ಮತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಅವರ ಸುದೀರ್ಘವಾಗಿರ್ತಕ್ಕಂಥ ಒಂದು ಅವಧಿ ನೋಡ್ಕೊಳ್ತಾ ಬಂದರೆ ಸಹಕಾರ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ ಎಲ್ಲ ಜನತೆಗೆ, ಸರ್ವ ಜನಾಂಗಕ್ಕೂ ಕೂಡ ಸಾಮಾಜಿಕ ನ್ಯಾಯ ಕೊಟ್ಟಂತ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪ್ರಗತಿ ಹೊಂದಲಿಕ್ಕೆ ಶ್ರಮಿಸಿದಂಥ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅದು ಕೆ.ಎನ್. ರಾಜಣ್ಣನವರು. ಕೆ.ಎನ್. ರಾಜಣ್ಣನವರ ಒಂದು ಹೆಸರು ಸಹಕಾರ ಕ್ಷೇತ್ರದಲ್ಲಿ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲೇ ಗುರುತಿಸ್ಕೊಂಡಿದೆ. ಅವರ ನಡೆದು ಬಂದಂಥ ಹಾದಿ, ಆ ಒಂದು ಗ್ರಂಥ ಮತ್ತು ಅವರ 75ನೇ ಜನ್ಮದಿನದ ಅಂಗವಾಗಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಮತ್ತು ಅಭಿನಂದನಾ ಒಂದು ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಇದೇ ಬರ್ತಕ್ಕಂಥ 21ನೇ ತಾರೀಕು ಶನಿವಾರ ತುಮಕೂರು ಜಿಲ್ಲೆ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಪಾವಗಡ ತಾಲೂಕಿಂದ ಅತಿ ಹೆಚ್ಚಿನದಾಗಿ ಎಲ್ಲ ಜನಾಂಗದಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಜಾತಿ ಜನಾಂಗದವರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಪಾವಗಡ ತಾಲೂಕು ವಾಲ್ಮೀಕಿ ಸಮುದಾಯದ ವತಿಯಿಂದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಸಹಕಾರಿ ರತ್ನ ಕೆ.ಎನ್. ರಾಜಣ್ಣ ಅವ್ರಿಗೆ, ಸಹಕಾರಿ ರತ್ನ ಕೆ.ಎನ್. ರಾಜಣ್ಣ ಅವ್ರಿಗೆ, ತುಮಕೂರು ಜಿಲ್ಲೆಯ ಮದಕರಿ ನಾಯಕ ಕೆ.ಎನ್. ರಾಜಣ್ಣ ಅವ್ರಿಗೆ, ತುಮಕೂರು ಜಿಲ್ಲೆಯ ಮದಕರಿ ನಾಯಕ ಕೆ.ಎನ್. ರಾಜಣ್ಣ ಅವ್ರಿಗೆ. ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರದ ಸಹಕಾರಿ ಸಚಿವರು, ಕರ್ನಾಟಕ ರಾಜ್ಯ ವಾಲ್ಮೀಕಿ ನಾಯಕ ಸಮಾಜದ ಪಕ್ಷಾತೀತ ನಾಯಕರಾದಂತಹ ನಮ್ಮ ಕೆ.ಎನ್. ರಾಜಣ್ಣ ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಕೆ.ಎನ್. ರಾಜಣ್ಣ ಅಮೃತ ಮಹೋತ್ಸವ ಕಾರ್ಯಕ್ರಮ ಹಾಗೂ 75 ವರ್ಷಗಳ ಅವರ ಸುದೀರ್ಘ ಸೇವೆಯನ್ನು ಗುರುತಿಸಿ ಅವರ ಒಂದು ಅಭಿನಂದನಾ ಗ್ರಂಥವನ್ನು ತುಮಕೂರು ನಗರದಲ್ಲಿ ಬಹಳ ಅದ್ಧೂರಿ ಕಾರ್ಯಕ್ರಮವನ್ನು ಎಲ್ಲ ಕೆ.ಎನ್. ರಾಜಣ್ಣ ಅಭಿಮಾನಿ ಬಳಗದ ವತಿಯಿಂದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪರಿಶಿಷ್ಟ ಪಂಗಡದ, ನಮ್ಮ ಜಿಲ್ಲೆಯವರೇ ಆದಂತಹ, ನಮ್ಮ ಸಮಾಜದವರೇ ಆದಂತಹ ಈ ಒಂದು ರಾಜಣ್ಣ ಅವರ ಕಾರ್ಯಕ್ರಮಕ್ಕೆ ಪಾವಗಡ ತಾಲೂಕಿನಿಂದ ಪಕ್ಷಾತೀತವಾಗಿ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅದೇ ರೀತಿ ತುಮಕೂರು ಜಿಲ್ಲೆಯಾದ್ಯಂತ ಇರುವಂತಹ ನಮ್ಮ ವಾಲ್ಮೀಕಿ ಸಮುದಾಯದ ಬಂಧುಗಳು ಈ ರಾಜಣ್ಣ ಅವರ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ತುಮಕೂರು ಜಿಲ್ಲೆಯ ಹಾಗೂ ಪಾವಗಡ ತಾಲೂಕಿನ ಸಮಸ್ತ ವಾಲ್ಮೀಕಿ ಸಮಾಜದ ಬಂಧುಗಳಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕೆಎನ್ಆರ್.
ಓಕೆ.
ಆತ್ಮೀಯ ಪಾವಗಡ ತಾಲೂಕಿನ ಎಲ್ಲ ನಾಯಕ ಸಮಾಜ ಬಂಧುಗಳಲ್ಲಿ ವಿನಂತಿ. ನಮ್ಮ ಕೆ.ಎನ್. ರಾಜಣ್ಣವರ 75ನೇ ಜನ್ಮದಿನದ ಅಮೃತ ಮಹೋತ್ಸವ ಕಾರ್ಯಕ್ರಮ ದಿನಾಂಕ 21-6-2025ರಂದು ಶನಿವಾರ ತುಮಕೂರಿನಲ್ಲಿ ಸರ್ಕಾರಿ ಮೈದಾನದಲ್ಲಿ ಆಚರಿಸಲಾಗ್ತಿದೆ.
ಯಾರು ಮೊಬೈಲು ಕಾಲಿಂಗ್ ಬರ್ತದೆ ಎಲ್ಲ ಕಟ್ ಮಾಡೋದು.
ಬಂಧುಗಳಲ್ಲಿ ವಿನಂತಿ. ದಿನಾಂಕ 21-6-2025 ಶನಿವಾರ ತುಮಕೂರು ನಗರದ ಸರ್ಕಾರಿ ಮೈದಾನದಲ್ಲಿ ಕೆ.ಎನ್. ರಾಜಣ್ಣವರ 75ನೇ ಜನ್ಮದಿನದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥವನ್ನು ಬಿಡುಗಡೆಯ ಗ್ರಂಥ ಮಾಡಲಾಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ನಮ್ಮ ಪಾವಗಡ ತಾಲೂಕಿನ ಎಲ್ಲ ನಾಯಕ ಸಮಾಜದ ಬಂಧುಗಳು ತಪ್ಪದೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವಿನಂತಿ. ರಾಜಣ್ಣವ್ರಿಗೆ ತಾವು ಬಂದು ಆಶೀರ್ವಾದ ಮಾಡಬೇಕು, ಅವರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳ್ಬಿಟ್ಟು ಪಾವಗಡ ತಾಲೂಕಿನ ಎಲ್ಲ ನಾಯಕ ಸಮಾಜದ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಕೆ.ಎನ್. ರಾಜಣ್ಣನ ಅಂಕಲ್ ಅವರ ಜನ್ಮದಿನದ ಉತ್ಸವವನ್ನು ಮಾಡ್ತಾವ್ರೆ. 75ನೇ ಜನ್ಮದಿನದ ಅಂಗವಾಗಿ ಗ್ರಂಥವನ್ನು ಬಿಡುಗಡೆ ಮಾಡ್ತಾವ್ರೆ. ಎಲ್ಲ ನಮ್ಮ ಪಾವಗಡದ ಜನ, ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರೆಲ್ಲರೂ, ನಮ್ಮ ಸಮಾಜದವರೆಲ್ಲರೂ ಬಂದು ಭಾಗವಹಿಸಿ ಅವರ ಪ್ರೋಗ್ರಾಮನ್ನು ಯಶಸ್ವಿ ಮಾಡಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಈ ಒಂದು ಬರುವ ಶನಿವಾರ 21ನೇ ತಾರೀಕು ಎಲ್ಲರಿಗೂ ಹಬ್ಬದ ದಿನ. ಯಾಕಪ್ಪ ಅಂದರೆ ತುಮಕೂರು ಜಿಲ್ಲೆಯಲ್ಲಿನೇ ನಾಯಕ ಸಮಾಜದಲ್ಲಿ ಹುಟ್ಟಿ ನಾಯಕ ಸಮಾಜಕ್ಕೆ ಒಂದು ಗೌರವ ತಂದಂಥ ವ್ಯಕ್ತಿ ಅಂದರೆ ಕೆ.ಎನ್. ರಾಜಣ್ಣವರು. ಆ ಒಂದು ವ್ಯಕ್ತಿಯ 75 ವರ್ಷಗಳ ಸುದೀರ್ಘವಾಗಿ ಅವರು ಏನು ಹಳ್ಳಿಗಾಡಲ್ಲಿ ಹುಟ್ಟಿ ಇವತ್ತು ಕಾಲಿಗೆ ಚಪ್ಪಲಿ ಇಲ್ಲದೆ ನಡೆದು ಬಂದಂಥ ದಾರಿಯ ಒಂದು ಗ್ರಂಥವನ್ನು ಇವತ್ತು ಎಲ್ಲರೂ ಒಂದು 25 ಜನ ಸೇರಿ ಗ್ರಂಥವನ್ನು ಬಿಡುಗಡೆ ಮಾಡಲು ಕೆಎನ್ಆರ್ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದಾರೆ. ಆ ಒಂದು ಶುಭ ಸಂದರ್ಭದಲ್ಲಿ ಇಡೀ ನಮ್ಮ ರಾಜ್ಯ, ಒಂದು ಜಿಲ್ಲೆ ಅಲ್ಲ, ಇಡೀ ರಾಜ್ಯದಿಂದ ಅವರ ಅಭಿಮಾನಿಗಳಿರ್ಬೋದು, ಅವರ ಸ್ನೇಹಿತರಿರ್ಬೋದು, ಅವರ ಬಳಗ ಇರ್ಬೋದು, ಆ ಒಂದು ಮಹೋತ್ಸವಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಒಂದು ಸುಂದರ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯಾದಂಥ ಏನು ಅವರು ಮಾಡಿದಂಥ ಕೆಲಸಗಳಿದ್ದಾವೆ, ಮಧುಗಿರಿ ತಾಲೂಕಿನಲ್ಲಿ ಇವತ್ತು ಏನು ಕಾರ್ಯಕ್ರಮ ಮಾಡಿದ್ದಾರೆ, ಆಮೇಲೆ ನಮ್ಮ ಜಿಲ್ಲಾ ಬ್ಯಾಂಕು, ಅಪೆಕ್ಸ್ ಬ್ಯಾಂಕು, ಅವ್ರು ನಡೆದು ಬಂದಂಥ ಹಾದಿ ಹಳ್ಳಿಗಾಡಿಂದ ಬಂದಿರೋದು. ಆದ್ರಿಂದ ಏನಪ್ಪ ಅಂದರೆ ಇವತ್ತು ಮಧುಗಿರಿ ತಾಲೂಕಿನಲ್ಲಿ ಒಬ್ಬ ಯಾವುದೇ ಜಾತಿಗೆ ಸೀಮಿತವಲ್ಲ ಅವರು, ಎಲ್ಲ ಜಾತಿಗೂ ಸೀಮಿತವಾದಂಥವರು. ಒಂದು ರಘು ಅಂತೇಳಿ ಯಾರು ಒಬ್ಬ ಹುಡುಗ, 3ನೇ ಕ್ಲಾಸ್ ಹುಡುಗ, ಒಂದು 15 ಪೈಸೆ ಕಾಗದದಲ್ಲಿ ಲೆಟರ್ ಬರೀತಾನೆ, ನಮ್ಮ ಮನೆಯಲ್ಲಿ ವಿದ್ಯುತ್ ಇಲ್ಲ ಅಂತೇಳಿ. ಆ ವಿದ್ಯುತ್ ಬರೆದಂಥ ಕಾಗದ ಬರೆದ ಹುಡುಗನ ಹುಡುಕಲು 29 ಜನ ಟೀಚರ್ಸ್ನ ಹಾಕ್ತಾರೆ. ಆ ಹುಡುಗ ಎಲ್ಲಿರ್ತಾನೆ? ಕೋಟೆ ಪೊಲೀಸ್ ಸ್ಟೇಷನ್ ಅಂತ ಕೋಟೆ ಸ್ಕೂಲ್ ಇದೆ, ಅಲ್ಲೇ ಇರ್ತಾನೆ. ಅವ್ನು ಹಿಡ್ಕೊ ಬಂದು ಅವ್ರ ಮನೆ ಹತ್ರ ಹೋದಾಗ ಅವ್ರದ್ದು ಬರೀ 4 ಕಡೆ ಬಂಡೆ ಇರ್ತಕ್ಕಂಥ ಒಂದು ಮನೆ. ಆ ಬಂಡೆ ಇರ್ತಕ್ಕಂಥ ಮನೆ ನೋಡಿ ಏನಪ್ಪ ಏನು ಬೇಕು ಅಂದರೆ, ಸ್ವಾಮಿ ನಾನು ಪಕ್ಕದ ಮನೆಗೆ ಹೋಗ್ತಾ ಓದ್ಕೊಳಕ್ಕೆ ಹೋಗ್ತಿದ್ದೆ, ಅವ್ರು ವಿದ್ಯುತ್ತನ್ನು ಆಫ್ ಮಾಡ್ತೀನಿ, ನಮ್ಮ ಮನೆ ಕರೆಂಟ್ ಇಲ್ಲ ಅಂತಾನೆ. ಅವಾಗ ಏನು ಮಾಡ್ತಾರೆ ನೋಡ್ರಿ, ಈ ರಘು ಅನ್ನೋ ಮನೆಯಿಂದ 5872 ಮನೆಗೆ ವಿದ್ಯಾರ್ಥಿ ಜ್ಯೋತಿ ಅಂತ ಹೆಸರಿಡ್ತಾರೆ. ಆ ಒಂದು ವಿದ್ಯಾರ್ಥಿ ಜ್ಯೋತಿಯನ್ನು ಇವತ್ತು ಮಧುಗಿರಿ ತಾಲೂಕಲ್ಲಿ ಮಾತ್ರ ಮಾಡಿದ್ರು, ಇಡೀ ರಾಜ್ಯಕ್ಕೆ ಮಾಡಲಿಲ್ಲ. ರಾಜ್ಯಕ್ಕೆ ಮಾಡ್ಬೇಕಂತ ಇರುವಂಥ ವ್ಯಕ್ತಿ ಅವರು. ವಿದ್ಯಾರ್ಥಿ ಜ್ಯೋತಿ ಅನ್ನೋದೊಂದು, ಆಮೇಲೆ ಮಧುಗಿರಿ ತಾಲೂಕಿನಲ್ಲಿ ನೋಟ್ ಪುಸ್ತಕ ಇರ್ಬೋದು, ಆಮೇಲೆ ಪಠ್ಯ ಪುಸ್ತಕ ಇರ್ಬೋದು, ಎಲ್ಲ ಶಾಲೆಗಳಲ್ಲೂ ಅವರ ಒಂದು ಜನ್ಮದಿನ ಇರ್ಬೋದು, ಅವರೊಂದು ಕಾರ್ಯಕ್ರಮದಲ್ಲಿ 13ರಲ್ಲಿ MLA ಆದಾಗ ಎಲ್ಲ ಫ್ರೀ ಕೊಟ್ಟರು. ಇವಾಗ 19ರಲ್ಲಿ MLA ಈಗಲೇ.